ಹಾಂ, ಬನ್ನಿ ನೋಡುವ. ಇಲ್ಲಿ ನೋಡಿ, ಸ್ವತಂತ್ರ ಪೂರ್ವದಲ್ಲಿ ಈ ಬಾವಿಯನ್ನು ಕಟ್ಟಿರ್ತಕ್ಕಂಥದ್ದು ಒಂದು ಶಿಲಾಶಾಸನ. ಇದರಲ್ಲಿ ಒಂದು ಮುಖ್ಯವಾದದ್ದಂದರೆ ಇಲ್ಲಿ ಕಾಣ್ತಾ ಇದೆ ಜೈ ಹಿಂದ್, ಜೈ ಹಿಂದ್ ಅಂತ ಮೇಲೆ ಶ್ಲೋಕ ಬರೆದು ಜೈ ಹಿಂದ್ ಅಂತ ಬರೆದು ಕೆಳಗೆ ನೋಡಿ ಮಂಡಲಶೆಟ್ಟಿ ಹನುಮಂತಪ್ಪ ವಿದ್ಯಾ ಅಭಿವೃದ್ಧಿ ಫಂಡ್ ಹಾಸ್ಟೆಲಿಗಾಗಿ 27/9/1945ರಲ್ಲಿ ಧರ್ಮಾರ್ಥ ಬಾವಿಯನ್ನು ಕಟ್ಟಿಸಲ್ಪಟ್ಟಿತ್ತು. ನೋಡಿ ನೋಡಿ ನೋಡಿ, ಆಗಿನ ಕಾಲದಲ್ಲಿ ಆಗ ಈ ಹಾಸ್ಟೆಲ್ಗೋಸ್ಕರ ದಾನಿಗಳಿದ್ದರು, ದಾನ ಮಾಡ್ತಾಯಿದ್ರು, ಬಾವಿ ಕಟ್ಟಿಸಿದವರು ಇದು ಕೂಡ ಇದ್ದಾರೆ. ಸಾಕಷ್ಟು ಜನ ಬಂದು ಇಲ್ಲಿ ಓದ್ತಾಯಿದ್ರು. ಆಮೇಲೆ ಊಟದ ಉಪಚಾರದ ಕೂಡ ಸುಮಾರು ಅನುಕೂಲ ಇರ್ತಕ್ಕಂಥ ಜನರು ಮಾಡಿಕೊಡ್ತಾಯಿದ್ರು ಅನ್ನೋದು ಇದು ಗೊತ್ತಾಗ್ತಾ ಇದೆ ಇಲ್ಲಿ. ಮುಖ್ಯ ಕೇಳ್ತೀನಿ ಅಂತ ಇಲ್ಲಿ ಕೇಳಿಬಿಟ್ಟು ಇನ್ನು ಯಾರಿಗೂ ವಿಚಾರಿಸಿಲ್ಲ ನಾನು, ವಿಚಾರಿಸಿದ್ರೆ ಗೊತ್ತಾಗುತ್ತೆ. ಇದು ನೋಡಿ ವಾಸ್ತವತೆ. ಇದಕ್ಕೆ ಈ ವಿಡಿಯೋ ಮಾಡೋದಕ್ಕೆ ಕಾರಣ ಸ್ವತಂತ್ರ ಬಂತಲ್ಲ, ಸ್ವತಂತ್ರ ದಿನಾಚರಣೆ 15 ಇದೆ, ಅದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ.